ಒಳ ಮೀಸಲಾತಿಯ ಬಗ್ಗೆ ಕಳೆದ ಒಂದೂವರೆ ವರ್ಷಗಳ ಹಿಂದೆ ನಾವು ನೀಡಿದ ಸಲಹೆಯಂತೆ ನಾವು ಮೀಸಲಾತಿಯ ವಿರೋಧಿಗಳಲ್ಲ. ರಾಜ್ಯದ ಹಿತದೃಷ್ಟಿಯಿಂದ ಒಳ ಮೀಸಲಾತಿಯ ಕಾನೂನು ತೊಡಕುಗಳು ಸರಿಪಡಿಸುವವರೆಗೆ ಅದರ ನೆಪವನ್ನ ಹೇಳದೆ ಈ ಹಿಂದೆ ಇದ್ದ ರೋಸ್ಟರ್ನಂತೆ ರಾಜ್ಯದಲ್ಲಿ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ತುಂಬಿಕೊಳ್ಳುವಂತೆ ಒತ್ತಾಯಿಸುತ್ತಿದ್ದೆವು. ಆದರೆ ಒಳ ಮೀಸಲಾತಿ ಬಗ್ಗೆ ಸರ್ಕಾರ ಗಮನ ಹರಿಸದೆ ಒಳ ಮೀಸಲಾತಿ ಹೆಸರಿನಲ್ಲಿ ಹುದ್ದೆಗಳನ್ನು ಮುಂದೆ ಹಾಕಿಕೊಂಡು ಬರುತ್ತಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಶಶೀಲ್ ಜಿ ನಮೋಶಿ ಆಕ್ರೋಶ ಹೊರಹಾಕಿದರು.
Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಾವಿರ ದಿನಗಳ ಸಾಧನೆ ಮಾಡುತ್ತಿರುವ ರಾಜ್ಯ ಸರ್ಕಾರದ್ದು ಏನೆಂದ್ರೆ ಖಾಲಿ ಇರುವ ಹುದ್ದೆಗಳು ಖಾಲಿಯಾಗಿ ಇರುವಂತದ್ದು ಎಂದು ಅವರ ಸಾಧನೆ ಎಂದರು. ಆಗ ಅನುದಾನದ ಕೊರತೆಯನ್ನ ಮರೆಮಾಚಲು ಹೋಗಿ ಕಾಲ ವಿಳಂಬ ಮಾಡಿದ್ದು, ಈಗ ಮಾನ್ಯ ಹೈಕೋರ್ಟ್ ಕೂಡ ಹಳೆಯ ರೋಸ್ಟರ್ನಂತೆ ಶೇಕಡ ಐವತ್ತರಷ್ಟು ಮೀಸಲಾತಿ ಅನ್ವಯ ನೇಮಕಾತಿ ಪ್ರಕ್ರಿಯೆಯನ್ನ ಮುಂದುವರಿಸುವಂತೆ ಹೇಳಿದ್ದು ಸರ್ಕಾರಕ್ಕೆ ಮುಜುಗರ ಉಂಟಾಗಿದೆ. ಇಂತಹ ವಿಫಲತೆಗಳನ್ನೇ ರಾಜ್ಯ ಸರ್ಕಾರ ಸಾವಿರ ದಿನಗಳ ಸಾಧನೆ ಎಂದು ತೋರಿಸುತ್ತಿರುವುದು ವಿಪರ್ಯಾಸದ ಸಂಗತಿಯಾಗಿದೆ ಎಂದರು. ಇನ್ನು ರಾಜ್ಯದಲ್ಲಿ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿ ಮಾಡದೇ ಇರುವುದರಿಂದ ಸಾಮಾಜಿಕ, ಆರ್ಥಿಕ ಮತ್ತು ಆಡಳಿತಾತ್ಮಕ ತೊಂದರೆಗಳು ಹೆಚ್ಚಾಗಿದ್ದು, ಇದರಿಂದ ರಾಜ್ಯದ ಜನತೆಗೆ ಸರ್ಕಾರದ ವಿವಿಧ ಯೋಜನೆಗಳನ್ನು ತಲುಪಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂದರು.
ಖಾಲಿ ಹುದ್ದೆಗಳನ್ನು ತುಂಬದೇ ಇರುವಂಥ ಒಂದು ಮುಖ್ಯವಾದಂಥ ವಿಚಾರ. ಸರ್, ಖಾಲಿ ವಿಷಯ, ಖಾಲಿ ಹುದ್ದೆಗಳ ವಿಷಯ ಸಂಬಂಧಪಟ್ಟಂತೆ ನಾವು ಪದೇ ಪದೇ ಸದನದಲ್ಲಿ ಒಂದು ವಿಚಾರವನ್ನು ಸರ್ಕಾರ ಮುಂದೆ ಏನು ಇಟ್ಟಿದ್ದೇವೆ ಅಂತಂದರೆ, ಒಳ ಮೀಸಲಾತಿಯ ನೆಪವನ್ನು ಮಾಡಿ ನೀವು ಖಾಲಿ ಹುದ್ದೆಗಳನ್ನು ತುಂಬಿಕೊಳ್ಳೋದು ವಿಳಂಬ ಮಾಡ್ತಾ ಇದ್ದೀರಿ, ದುಡ್ಡು ಉಳಿಸ್ತಾ ಇದ್ದೀರಿ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೂ ವಿನಂತಿ ಮಾಡಿದ್ದೆ, ಸರ್ ನೀವು ಹಿಂದೆ ಯಾವ ರೀತಿ ರಿಸರ್ವೇಷನ್ ಇತ್ತು ಅದನ್ನು ಮುಂದುವರಿಸ್ರಿ. ಒಳ ಮೀಸಲಾತಿಯ ವಿಚಾರವನ್ನು ಕೋರ್ಟ್ನಲ್ಲಿ ಇತ್ಯರ್ಥ ಆದಮೇಲೆ ನೀವು ಗಣತಿ ಶ ಇತ್ಯಾದಿ ಎಲ್ಲ ಮಾಡಿದ್ರಿ, ಅದಾದಮೇಲೆ ಐವತ್ತಾರು ಪರ್ಸೆಂಟ್ ಆಯಿತು. ಅದನ್ನು ಕೋರ್ಟಲ್ಲಿ, ಯಾಕಂದರೆ ಖಂಡಿತ ಯಾರೇ ಕೋರ್ಟಿಗೆ ಹೋಗೇ ಹೋಗ್ತಾರೆ, ಅದನ್ನು ಸರಿಪಡಿಸಿ ಒಟ್ಟಾರೆ ಕೋರ್ಟಿನ ಒಂದು ಯಾವುದೂ ಕಾಂಪ್ಲಿಕೇಶನ್ ಇರದೆ ಎಲ್ಲ ಒಪ್ಪಿಗೆಯನ್ನು ಕೊಟ್ಟಾದ ಮೇಲೆ ನೀವು ಒಳ ಮೀಸಲಾತಿ ಮಾಡಿರಿ. ನಾವು ಭಾರತೀಯ ಜನತಾ ಪಕ್ಷದಿಂದ ಒಳ ಮಾಸ್ ಒಳ ಮೀಸಲಾತಿ ಸ್ವಾಗತ ಮಾಡ್ತೇವೆ, ನಾವೆಂದೂ ಅದಕ್ಕೆ ವಿರೋಧವಿಲ್ಲ. ಈ ಮಾತನ್ನು ಸ್ಪಷ್ಟವಾಗಿ ಹೇಳಿದರೂ ಕೂಡ, ಸ್ಪಷ್ಟವಾಗಿ ಮಾತನ್ನು ಪದೇ ಪದೇ ಹೇಳಿದರೂ ಕೂಡ ಸರ್ಕಾರ ಒಳ ಮೀಸಲಾತಿಯ ಕಾರಣ ಹೇಳಿ ನಿಯರ್ಲಿ ಹದಿನಾರು ತಿಂಗಳ ವಿಳಂಬ ಮಾಡಿದ್ದಾರೆ. ಕೊನೆಗೆ ಮೊನ್ನೆ ಕೋರ್ಟ್ ಏನು ಹೇಳ್ತು, ಹಿಂದಿದ್ದಂತೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಹಿಂದೆ ಏನು ಕೊಡ್ತಾ ಇದ್ರಿ ಅದನ್ನು ಮುಂದುವರಿಸ್ರಿ ಅಂತ ಕೋರ್ಟ್ ಆದೇಶ ಮಾಡಿದ್ದಾರೆ. ಸರ್ಕಾರ ನಮಗೆ ನೈಂಟಿ ಫೋರ್ ಪರ್ಸೆಂಟ್ ಕೊಡ್ರಿ ಅಂತ ಬೇರೆ ಬೇರೆ ವಿಚಾರಗಳನ್ನು ಸರ್ಕಾರ ಮುಂದಿಟ್ಟಿದ್ದಾರೆ. ಬಹುಶಃ ಬರುವಂಥ ದಿನಗಳಲ್ಲಿ ಅದ್ರ ಬಗ್ಗೆ ಕೋರ್ಟ್ನಲ್ಲಿ ಪುನಃ ಮತ್ತೆ ಆ ವಿಷಯ ಚರ್ಚೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಂದರೆ ನಾನು ಹೇಳಬೇಕಾಗತ್ತೆ, ಈ ಸರ್ಕಾರದ ಸಾಧನೆ ಒಂದು ಸಾವಿರ ದಿನಗಳ ಆಡಳಿತದ ಸಾಧನೆ ಅಂದರೆ ಎರಡು ಲಕ್ಷ ಎಂಬತ್ತೈದು ಸಾವಿರ ಖಾಲಿ ಹುದ್ದೆಗಳನ್ನು ತುಂಬದೇ ಇರುವಂಥ ಸತ್ಯಾಂಶವನ್ನು ಈ ಸರ್ಕಾರದ ಸಾಧನೆ. Two point eight five lakhs ಎಲ್ಲ ಇಲಾಖೆದು, ಕೆ ಕೆ ರೀಜನ್ನಲ್ಲಿ ಸುಮಾರು ನಲವತ್ತೆರಡು ಸಾವಿರ ಹುದ್ದೆಗಳನ್ನು ಖಾಲಿ ಇದ್ದಿದ್ದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.